ಓಯ್ ಎಲ್ಲರಿಗೂ ನಮಸ್ಕಾರ. ಇದೇ ಬರುವ ದಿನಾಂಕ 7/4/2025ನೇ ಸೋಮವಾರ ರಾತ್ರಿ 7 ಗಂಟೆಗೆ ಸರಿಯಾಗಿ ಶ್ರೀ ದುರ್ಗಾ ಪರಮೇಶ್ವರಿ ದಶಾವತಾರ ಯಕ್ಷಗಾನ ಮಂಡಳಿ ಶ್ರೀ ಕ್ಷೇತ್ರ ಮಂದಾರ್ತಿ ಇವರಿಂದ ಶಿರಿಯಾರ ಗ್ರಾಮದ ಪಡುಮುಂಡು ಮೆಕ್ಕೆಮನೆ ಎಂಬ ವಠಾರದಲ್ಲಿ 5 ಮೇಳಗಳ ಹರಕೆಯ ಕೂಡಾಟವಾಗಿ ಸಂಪೂರ್ಣ ಶ್ರೀ ದೇವಿ ಮಹಾತ್ಮೆ ಎಂಬ ಕಥಾ ಭಾಗವನ್ನು ಆಡಿ ತೋರಿಸಲಿದ್ದಾರೆ.
ಶರಣು ಶರಣು ಶ್ರೀ ನಂದಿಕೇಶ್ವರ ಕರುಣೆ ತೋರು ತಂದೆ.
ಆ ಪ್ರಯುಕ್ತ ಅದೇ ದಿನ ಬೆಳಿಗ್ಗೆ ನಡೆಯುವ ಗಣಹೋಮ ಮತ್ತು ಶ್ರೀ ಸತ್ಯನಾರಾಯಣ ಪೂಜೆಗೂ, ಮಧ್ಯಾಹ್ನ 12:30ಗೆ ನಡೆಯುವ ಅನ್ನ ಸಂತರ್ಪಣೆಗೂ ಹಾಗೂ 3:30ಗೆ ಹುಲಿವೇಷದ ಸಹಿತ ಅದ್ಧೂರಿಯ ಚಂಡೆಯೊಂದಿಗೆ ಗಣಪತಿ ದೇವರ ಮೆರವಣಿಗೆ ಮತ್ತು ಯಕ್ಷಗಾನ ಬಯಲಾಟಕ್ಕೂ ತಾವೆಲ್ಲರೂ ಆಗಮಿಸಿ ಶ್ರೀಮುಡಿ ಗಂಧ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಶರಣು ಶರಣು ಶ್ರೀ ನಂದಿಕೇಶ್ವರ ಕರುಣೆ ತೋರು ತಂದೆ. ಹರಸಬಾರ ಕೈವಲ್ಯ ತೋರುವ ಗುರುವೆ ನೀನು ಮುಂದೆ. ಹರಸಬಾರು ಕೈವಲ್ಯ ತೋರುವ ಗುರುವೆ ನೀನು ಮುಂದೆ. ರಕ್ಷಿಸು ಕರವ ಮುಗಿದು ನಿಂದೆ, ರಕ್ಷಿಸು ಕರವ ಮುಗಿದು ನಿಂದೆ. ನೊಂದು ಬಂದವರ ಕಷ್ಟ ಕಳೆಯಲು ಮೆಕ್ಕೆ ಕಟ್ಟಿನೊಳಗೆ, ನೊಂದು ಬಂದವರ ಕಷ್ಟ ಕಳೆಯಲು ಮೆಕ್ಕೆ ಕಟ್ಟಿನೊಳಗೆ, ನಿಂತು ಹೊರಸಿ ಕಾಯೂತ ನಮ್ಮನು ನಡೆಸು ನಮ್ಮ ಮುಂದೆ.
ಆಟದ ಸೇವಕರ್ತರು ಶ್ರೀಮತಿ ನಿಶ್ಮಿತಾ ಮತ್ತು ಶ್ರೀ ಕಿರಣ್ ಕುಮಾರ್ ಶೆಟ್ಟಿ, ಸದಸ್ಯರು, ಶಿರಿಯಾರ ಗ್ರಾಮ ಪಂಚಾಯತ್, ಪಡುಮುಂಡು ಮೆಕ್ಕೆಮನೆ. ಇದೇ ಬರುವ 7/4/2025ನೇ ಸೋಮವಾರ ರಾತ್ರಿ ಮೆಕ್ಕೆಮನೆಯ ವಠಾರದಲ್ಲಿ 5 ಮೇಳಗಳ ಹರಕೆಯ ಬಯಲಾಟವಾಗಿ
ಪಾವನ ಚರಿತ ನಮಿಸಿ ನಿಂದೆ. ಧರ್ಮದ ವಸುದೆಯ ಸತ್ಯವ ತುಳುವಲು ಧರ್ಮಗಣೇಶರ ಉದಯಿಸಿದ.
ನಡೆಯಲಿದೆ.